ಮಧುಮೇಹ ಅಂದರೆ ಶುಗರ್ ಪೇಷಂಟ್ ಅಂತ ಕರೀತಾರೆ. ಆ ಥರ ಏನಾದ್ರು ಸಮಸ್ಯೆ ಇದ್ದರೆ ನಾನು ಎರಡು ಪ್ರಾಡಕ್ಟ್ನ ಸಜೆಷನ್ ಮಾಡಿದ್ದೀನಿ ನಾನು. ಒಂದು ಆರ್-ಮೇಹ ಮತ್ತು ಆರ್-ಮೇಹ ಪೌಡ್ರ್ ಮತ್ತು ಆರ್-ಮೇಹ ಅಂತ ಲಿಕ್ವಿಡ್ ಎರಡು ಬರುತ್ತೆ. ಎಲ್ಲೂ ಇಲ್ಲ ಈ ಥರ ಪ್ರಾಡಕ್ಟು, ಒನ್ ಅವರ್ಲೇ ರಿಸಲ್ಟ್ ಹೇಳುವಂಥದ್ದು. ನಮ್ಮದು ಮೈಸೂರಲ್ಲಿ ಆಫೀಸ್ ಇದೆ, ನೀವೇನಾದ್ರು ಬಂದು ಬೇಕಾದ್ರೆ ಚೆಕ್ ಮಾಡಿಸಿ ಆಮೇಲೆ ಬೇಕಾದ್ರೆ ಪ್ರಾಡಕ್ಟ್ನ ತೊಗೊಂಡೋಗ್ಬೋದು. ಕಡ ಆವಾಗಲೇ ನಾವು ಕೊಡ್ತೀವಿ. ನೀವು ಒನ್ ಅವರ್ಲಿ ಹೇಗೆ ಕಡಿಮೆ ಆಗುತ್ತೆ ಅನ್ನೋದನ್ನ ನೀವು ನೋಡಿಬಿಟ್ಟು ಬೇಕಾದ್ರೆ ಪ್ರಾಡಕ್ಟ್ ತೊಗೊಂಡೋಗ್ಬೋದು. ಇಲ್ಲ ನಾವು ದೂರ ಇದ್ದೀವಿ ಅಲ್ಲೇ ಚೆಕ್ ಮಾಡ್ತೀವಿ ಅಂತ ಹೇಳಿದ್ರೆ ದಯವಿಟ್ಟು ತರ್ಸ್ಕೊಂಡು ನೋಡಿ. ಇದ್ರ ಬೆಲೆ ಬಂದು ಸಾವು ಎರಡು ಸಾವಿರದ ತೊಂಬತ್ತೆಂಟು ರೂಪಾಯಿ ಇರುತ್ತೆ. ಎರಡರಿಂದ, ಒಂದರಿಂದ ಅಂತಲ್ಲ, ಎರಡರಿಂದ ಇರುತ್ತೆ. ಇಷ್ಟೊಂದು ನಾವು ಹೇಗಪ್ಪ ನಮ್ಗೆ ತೊಗೊಳ್ಳೋದು ಅನ್ನೋದಾದರೆ ಚಿಕ್ಕದೊಂದು ಟ್ರಯಲ್ ಪ್ಯಾಕ್ ಬರುತ್ತೆ, ಫೋರ್ ನೈಂಟಿ ನೈನ್ ರುಪೀಸ್. ಅದನ್ನು ಅದನ್ನು ನೀವು ಫಸ್ಟು ತೊಗೊಂಡು ಅದಾದಮೇಲಿಂದ ಬೇಕಾದ್ರೆ ಇದನ್ನು ದೊಡ್ಡದನ್ನು ತೊಗೋಬೋದು. ಅಷ್ಟು ನಂಬಿಕೆಯಾಗಿದೆ. ಶುಗರ್ ಪೇಷಂಟ್ಗಂತೂ ವೆರಿ ಯೂಸ್ಫುಲ್ಲು. ಆ ಥರ ನಿಮಗೆ ರಿವರ್ಸ್ ಆಗುವಂಥದ್ದು. ಆರ್-ಮೇಹ ಅಂದರೆ ರಿವರ್ಸ್ ಮಧುಮೇಹ ಅಂತ. ನಿಮಗೆ ಯಾವಾಗ ಶುಗರು ರಿವರ್ಸ್ ಆಗುತ್ತೋ ಆವಾಗ ಏನಾಗುತ್ತೆ ಅಂದರೆ H B A one C control ಬರುತ್ತೆ. ತ್ರೀ ಮಂತ್ಸಲ್ಲಿ H B A one C control ಬರುತ್ತೆ. ಆ ಕಂಟ್ರೋಲು ಬಂದಾಗ ನಿಮ್ಗೆ ಏನಾಗುತ್ತೆ ಅಂದರೆ ನಿಮ್ಮ ಬಾಡಿಲಿ ಶುಗರ್ ಇರೋ ಫೀಲೇ ಆಗಲ್ಲ, ನಿಮ್ಗೊಂಥರ ಫೀಲ್ ಫ್ರೀ ಆಗ್ತೀರಾ. ಒಂದು ರೌಂಡ್ ಹೋದರೆ ಸುಸ್ತಾಗುತ್ತೆ ಅನ್ನೋರು ನಾಲ್ಕೈದು ರೌಂಡ್ ಹೋದರೂ ಸುಸ್ತಾಗಲ್ಲ, ಬಾಡಿಗೆ ಎನರ್ಜಿ ಸಿಕ್ಕುತ್ತೆ. ಮತ್ತು ಯೂರಿನ್ನು ನೀಟಾಗಿ ಇದಾಗುತ್ತೆ, ಮೋಷನ್ ಕ್ಲಿಯರ್ ಆಗುತ್ತೆ. ಮೇಯ್ನು ಮೋಷನ್ ಪ್ರಾಬ್ಲಮ್ಮು ಒಂದು ಓವರ್ ನೈಟಲ್ಲೇ ಕ್ಲಿಯರ್ ಆಗುವಂಥದ್ದು, ಅಷ್ಟು ಕ್ಲಿಯರ್ ಆಗುತ್ತೆ. ಮತ್ತು ಕುಡಿಲಿಕ್ಕೆ ಕಹಿ ಇದೆ, ಇದನ್ನು ಕು ಕಡಿ ಕಹಿ ಇರೋದ್ರಿಂದ ಏನಾಗುತ್ತೆ ಅಂದರೆ ಬಾಡಿಗೆ ಯೂಸ್ಫುಲ್ ಆಗುವಂಥದ್ದು. ಮತ್ತು ನಿಮಗೇನಾದ್ರು ಹಬ್ಬ ಹರಿದಿನಗಳಲ್ಲಿ ರೇರಲ್ಲಿ ನೀವು ಏನು ಮಾಡ್ಬೋದು ಅಂದರೆ ಆರಾಮಾಗಿ ಸಿಹಿ ಊಟ, ಒಬ್ಬಟ್ಟು ಊಟ ಆ ಥರ ಏನಾದ್ರು ಮಾಡಬೇಕಂತ ಇಷ್ಟ ಇದ್ದರೆ ರೇರಲ್ಲಿ, ನಾನು ದಿನ ಸಜೆಷನ್ ಮಾಡಲ್ಲ, ರೇರಲ್ಲಿ ತೊಗೊಂಡ್ರೂ ಕೂಡ ಯಾವುದೇ ಪ್ರಾಬ್ಲಮ್ ಇಲ್ಲ. ರೇರಲ್ಲಿ ನೀವು ಟೀಗಳನ್ನ ಕುಡಿಬೋದು. ಆ ಥರ ನಿಮ್ಮ ಇಷ್ಟ ಏನಿದೆ ಅದನ್ನು ತಿನ್ನಬೇಕು ಅಂತ ಹೇಳಿದ್ರೆ ಈ ಪ್ರಾಡಕ್ಟ್ನ ನೀವು ಯೂಸ್ ಮಾಡ್ಬೋದು. ರೆಗ್ಯುಲರಾಗಿ ಯೂಸ್ ಮಾಡೋದು ಎಷ್ಟು ದಿನ ತೊಗೋಬೇಕು, ಎಷ್ಟು ದಿನ ಅಂತಲ್ಲ, ರೆಗ್ಯುಲರಾಗಿ ಯೂಸ್ ಮಾಡಬೇಕಾಗತ್ತೆ. ಇದು ವಾರಕ್ಕೆ ಬರೀ ಎರಡು ಸಲ ಸಾಕಷ್ಟೇ, ಒಂದರಿಂದ ಎರಡು ಸಲ ಸಾಕಷ್ಟೇ. ಇದನ್ನು ಡೈಲಿ ಎರಡು ಟೈಮ್ ತೊಗೊಳ್ಳೇಬೇಕು ಅದನ್ನು. ಇದು ವಾರಕ್ಕೆ ಎರಡು ಸಲ, ಇದು ಡೈಲಿ ಎರಡು ಸಲ ತೊಗೊಳ್ತಾ ಬರ್ತಾ ಇದ್ದರೆ ನಿಮ್ಗೇನಾಗುತ್ತೆ ಅಂದರೆ ಶುಗರ್ ಕಂಪ್ಲೀಟಾಗಿ ಕಂಟ್ರೋಲಿಗೆ ಬಂದು ನಾರ್ಮಲಿಗೆ ಬರುತ್ತೆ. ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಶುಗರ್ ಅನ್ನೋದು ನಾರ್ಮಲಿಗೆ ಬರುತ್ತೆ. ನಿಮ್ಮ ಶುಗರು ರಿವರ್ಸ್ ಆಗುತ್ತೆ, ರಿವರ್ಸ್ ಆಗಿ ನಾರ್ಮಲಿಗೆ ಬರುತ್ತೆ. ನೂರಕ್ಕೆ ನೂರು ಪರ್ಸೆಂಟ್ ಇದು ಸತ್ಯ. Thank you.